ಸಡನ್ ಆಗಿ ಮನೆಗೆ ಯಾರಾದರೂ ಬಂದ ತಕ್ಷಣ ಹೊರಗಡೆಯಿಂದ ತಂದಿರುವಂತಹ ಜ್ಯೂಸ್ ಅನ್ನ ಕೊಡೋ ಬದಲು ಈ ರೀತಿಯಾಗಿ cubes ಅನ್ನ ಮಾಡಿ ಇಟ್ಕೊಬಿಡಿ. ಹೆಲ್ತಿಯಾದಂತಹ cubes ಅನ್ನ ಜಸ್ಟ್ ಕ್ಯೂಬ್ ಅನ್ನ ಆಡ್ ಮಾಡಿ ಕೋಲ್ಡ್ ವಾಟರ್ ಅನ್ನ ಆಡ್ ಮಾಡಿದ್ರೆ ಸಾಕು, ನಿಮ್ಗೆ ಜ್ಯೂಸ್ ರೆಡಿ ಆಗುತ್ತೆ. ಇದು ಹೆಲ್ತಿಗೂ ಸಹ ಬಹಳ ಒಳ್ಳೆಯದು ಅಂತಾನೆ ಹೇಳ್ಬೋದು. ಇದನ್ನ ಯಾವ ರೀತಿಯಾಗಿ ಮಾಡಬೇಕು ಹೇಳ್ಕೊಡ್ತೀನಿ, ಎಲ್ಲೂ ಸಹ ವಿಡಿಯೋನ ಸ್ಕಿಪ್ ಮಾಡ್ಬೇಡಿ, ಪೂರ್ತಿಯಾಗಿ ನೋಡಿ. ಬಹಳನೇ ಚೆನ್ನಾಗಿರುತ್ತೆ, ಮಕ್ಕಳು ಸಹ ಎಂಜಾಯ್ ಮಾಡ್ಕೊಂಡು ಕುಡಿತಾರೆ. ಮೊದಲಿಗೆ ನಾನು ಈ ರೀತಿಯಾಗಿ ಆಮ್ಲಗಳನ್ನ ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಒಂದು ಪ್ಲೇಟ್ನಲ್ಲಿ ಎತ್ತಿಟ್ಕೊಳ್ಳಿ. ಈ ಆಮ್ಲದ ಸೇವನೆಯಿಂದ ನಮ್ಮ ಕಣ್ಣಿಗೆ ಬಹಳನೇ ಒಳ್ಳೆಯದು. ಮತ್ತು ಈ ಆಮ್ಲದ ಸೇವನೆಯಿಂದ ನಮ್ಮ ಹೇರ್ಸ್ಗಾಗಿರ್ಬೋದು, ಸ್ಕಿನ್ಗಾಗಿರ್ಬೋದು ತುಂಬಾನೇ ಪ್ರಯೋಜನ ಅಂತಾನೆ ಹೇಳ್ಬೋದು. ಈ ಆಮ್ಲನ ಕುಡಿಯೋದ್ರಿಂದ ನಮ್ಮ ವೆಯ್ಟ್ ಲಾಸ್ ಸಹ ಆಗುತ್ತೆ ಅಂತಾನೆ ಹೇಳ್ಬೋದು. ಈಗ ನೋಡಿ ತಿಳ್ಕೊಂಡ್ರಲ್ಲ ಈ ಆಮ್ಲದ ಬೆನಿಫಿಟ್ಸ್ ಎಲ್ಲ ಏನಿದೆ ಅಂತ. ಖಂಡಿತವಾಗಿ ಡೈಲಿ ಒಂದು ಆಮ್ಲ ತಿನ್ನೋದ್ರಿಂದ ನಿಮ್ಮ ಆರೋಗ್ಯಕ್ಕೆ ತುಂಬಾನೇ ಪ್ರಯೋಜನ ಅಂತಾನೆ ಹೇಳ್ಬೋದು. ಈಗ ಈ ಆಮ್ಲಗಳನ್ನ ನಾನು ತೋರಿಸಿರುವಂತಹ ರೀತಿಯಲ್ಲಿ ನೀವು ಕಟ್ ಮಾಡ್ಕೋಬೇಕಾಗುತ್ತೆ. ನೀಟಾಗಿ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನೆಲ್ನಲ್ಲಿ ಸುಮಾರು ವೆರೈಟಿ ಆದಂತಹ ಕುಕಿಂಗ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಅವುಗಳನ್ನ ನೋಡಿ ಹೇಗಿದೆ ಕಮೆಂಟ್ ಮೂಲಕ ತಿಳಿಸಿ. ಅದಲ್ಲದೆ ನಮ್ಮ ಚಾನೆಲ್ನಲ್ಲಿ ಸುಮಾರು ವೆರೈಟಿ ಆದಂತಹ ವ್ಲಾಗ್ಸ್ಗಳನ್ನು ಸಹ ಅಪ್ಲೋಡ್ ಮಾಡಿದ್ದೀನಿ. ಅವುಗಳನ್ನ ನೋಡಿ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈಗ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ನಾನು ಕಟ್ ಮಾಡಿ ಪಕ್ಕಕ್ಕೆ ಎತ್ತಿಟ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ನಾನು ಒಂದು ಎರಡು ಇಂಚಷ್ಟು ಶುಂಠಿಯನ್ನ ತಗೊಳ್ತಾ ಇದ್ದೀನಿ. ಇದನ್ನು ಸಹ ಮೇಲಿನ ಸಿಪ್ಪೆಯನ್ನೆಲ್ಲ ತೆಗೆದು ಸಣ್ಣಗೆ ಕಟ್ ಮಾಡ್ತಾ ಇದ್ದೀನಿ. ಈ ಶುಂಠಿನೂ ಸಹ ನಮ್ಮ ಜೀರ್ಣಕ್ರಿಯೆಗೆ ಬಹಳನೇ ಒಳ್ಳೆಯದಂತಾನೆ ಹೇಳ್ಬೋದು. ಹಾಗೂ ನಮ್ಮ ಆರೋಗ್ಯಕ್ಕೂ ಸಹ ತುಂಬಾನೇ ಇಂಪಾರ್ಟೆಂಟ್ ರೋಲ್ ಅಂತಾನೆ ಹೇಳ್ಬೋದು. ನಂತರ ಇದಕ್ಕೆ ಒಂದು ನಿಂಬೆ ಹಣ್ಣನ್ನ ತಗೊಳ್ತಾ ಇದ್ದೀನಿ. ಇದನ್ನು ಸಹ ಸಿಪ್ಪೆ ಸಮೇತವಾಗಿ ನಾನು ನಿಂಬೆ ಹಣ್ಣನ್ನು ಹಾಕ್ತಾ ಇದ್ದೀನಿ. ಇದನ್ನು ಸಹ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಈ ನಿಂಬೆಹಣ್ಣು ಶುಂಠಿ ಎಲ್ಲ ಹಾಕೋದ್ರಿಂದ ನಮ್ಮ ಬಾಡಿ ಡಿಹೈಡ್ರೇಟ್ ಆಗುತ್ತೆ, ಚೆನ್ನಾಗೂ ಇರುತ್ತೆ. ಅದಲ್ಲದೆ ಇದಕ್ಕೆ ನಾನು ಒಂದು ಸೌತೆಕಾಯಿನ ಮೇಲಿನ ಸಿಪ್ಪೆಯನ್ನೆಲ್ಲ ತೆಗೆದು ತಗೊಳ್ತಾ ಇದ್ದೀನಿ. ಈಗ ಇದನ್ನು ಸಹ ಸಣ್ಣಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಸಿಗೆಯಲ್ಲಿ ಎಷ್ಟು ಸೌತೆಕಾಯಿ ತಿಂತೀರಾ ಅಷ್ಟು ಒಳ್ಳೆಯದು. ಅದಲ್ಲದೆ ಸೌತೆಕಾಯಿನ ಬೇಸಿಗೆಯಲ್ಲಿ ಬೇರೆ ಟೈಮಲ್ಲಿ ಸಹ ತಿನ್ಬೋದು, ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಈಗ ನಾನು ಮಿಕ್ಸಿ ಜಾರ್ನಲ್ಲಿ ಸಣ್ಣಗೆ ಕಟ್ ಮಾಡ್ಕೊಂಡಿರುವಂಥ ಆಮ್ಲನ ಹಾಕೊಳ್ತಾ ಇದ್ದೀನಿ.
ನಂತರ ಇದಕ್ಕೆ ಈಗಾಗಲೇ ನಾನು ಕಟ್ ಮಾಡಿಟ್ಕೊಂಡಿರುವಂತಹ ಶುಂಠಿ ಮತ್ತು ನಿಂಬೆಹಣ್ಣನ್ನು ಸಹ ಹಾಕೊಳ್ತಾ ಇದ್ದೀನಿ. ಹಾಗೆ ಸೌತೆಕಾಯನ್ನು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಒಂದು ಇಡಿಯಷ್ಟು ಕರ್ಬೇವನ್ನು ಹಾಕೊಳ್ತಾ ಇದ್ದೀನಿ. ಕರ್ಬೇವು ಸಹ ನಮ್ಮ ಕೂದಲಿಗೂ ಕಣ್ಣಿಗೂ ಬಹಳನೇ ಒಳ್ಳೆಯದು. ಈ ರೀತಿಯಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ನೀರನ್ನ ಆ್ಯಡ್ ಮಾಡಕ್ ಹೋಗ್ಬೇಡಿ. ಈ ರೀತಿಯಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳಿ. ಈಗ ಗ್ರೈಂಡ್ ಮಾಡ್ಕೊಂಡಿರುವಂತಹ ಪೇಸ್ಟ್ ಏನಿರುತ್ತಲ್ಲ ಅದನ್ನು ಈ ರೀತಿಯಾಗಿ ಮೌಲ್ಡಿಗೆ ಹಾಕೋಬೇಕಾಗುತ್ತೆ. ನಿಮ್ಮ ಹತ್ರ ಯಾವ ಮೋಲ್ಡ್ ಇದೆಯೋ ಆ ಮೋಲ್ಡ್ಗೆ ನೀವು ಸಹ ಹಾಕೋಬಹುದು. ನಾನು ಈ ರೀತಿಯಾಗಿ ಎಲ್ಲ ಮೋಲ್ಡ್ಗೂ ಸಹ ಫಿಲ್ ಮಾಡ್ತಾ ಇದ್ದೀನಿ. ಒಂದ್ಸತಿ ಮಾಡ್ಕೊಂಡು ಇಟ್ಕೊಂಡ್ರೆ ನಿಮ್ಗೆ ಇದು ಆರು ತಿಂಗಳವರೆಗೂ ಬರುತ್ತೆ. ನೀವು ಪದೇ ಪದೇ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆನೂ ಇಲ್ಲ. ಇಲ್ಲ ನಮಗೆ ತುಂಬ ದಿನದವರೆಗೂ ಬೇಡ ಅಂತಂದ್ರೆ ನಿಮಗೆ ಒಂದು ತಿಂಗಳಿಗೆ ಒಂದ್ಸಲಿ ಮಾಡ್ಕೋಬಹುದು. ಎಷ್ಟು ಬೇಕೋ ಅಷ್ಟೇ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳಿ. ನಾನು ಇದು ಮಾಡ್ಕೊಂಡಿದ್ದೀನಿ, ನಾವು ಮೂರು ಜನ ಕುಡಿಯೋದ್ರಿಂದ ನಮಗೆ ಒಂದು ತಿಂಗಳು ಬಂತಿದು. ನೀವು ಇದನ್ನ ಅರ್ಲಿ ಮಾರ್ನಿಂಗ್ ಸಹ ತಗೋಬಹುದು ಬಿಸಿನೀರಲ್ಲಿ ಹಾಕಿ. ಇಲ್ಲ ನಿಮಗೆ ಬಿಸಿನೀರು ಇಷ್ಟ ಆಗಲ್ಲ ಅಂದರೆ ಕೋಲ್ಡ್ ನೀರಲ್ಲಿ ಸಹ ಹಾಕೊಂಡು ಕುಡಿಬಹುದು. ನಾನು ಈ ರೀತಿಯಾಗಿ ಮೌಲ್ಡಿಗೆ ಹಾಕಿದ್ದನ್ನು ಫ್ರೀಸರಲ್ಲಿ ಫ್ರೀಸ್ ಮಾಡೋಕ್ಕೆ ಬಿಡ್ತಾ ಇದ್ದೀನಿ. ಇದನ್ನ ನೀವು ಅಟ್ಲೀಸ್ಟ್ ಒಂದು eight to ten hours freeze ಆಗೋಕೆ ಬಿಡಬೇಕಾಗುತ್ತೆ. ಈಗ ನೋಡ್ತಾ ಇರ್ಬೋದು, ಟೆನ್ ಅವರ್ಸ್ ಆದಮೇಲೆ ಓಪನ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ cubes ಆಗಿದೆ ಅಂತ. ನೀವು ಜಸ್ಟ್ ಈ ರೀತಿಯಾಗಿ ಓಪನ್ ಮಾಡಿದ್ರೆ ಸಾಕು, ಕ್ಯೂಬ್ಸ್ಗಳು ರೆಡಿ ಆಗಿರುತ್ತೆ. ನೋಡಿ, ಈ ರೀತಿಯಾಗಿ ಜಸ್ಟ್ ಓಪನ್ ಮಾಡಿ ಇಟ್ಕೋಬೇಕಾಗುತ್ತೆ. ಈ ರೀತಿಯಾಗಿ ಎಲ್ಲ ಕ್ಯೂಬ್ಸ್ಗಳನ್ನು ತೆಗಿತಾ ಇದ್ದೀನಿ. ಇದನ್ನ ನಾನು ಒಂದು ಜಿಪ್ ಲಾಕ್ ಬ್ಯಾಗ್ನಲ್ಲಿ ಹಾಕಿಡ್ತಾ ಇದ್ದೀನಿ. ನಿಮ್ಮ ಹತ್ರ ಈ ರೀತಿ ಬ್ಯಾಗ್ ಇಲ್ಲ ಅಂದ್ರೆ ಒಂದು ಬಾಕ್ಸ್ನಲ್ಲಾದ್ರೂ ಹಾಕಿ ಫ್ರೀಸರಲ್ಲಿ ಸ್ಟೋರ್ ಮಾಡ್ಬೋದು. ಈ ರೀತಿಯಾಗಿ ನೀವು ಸ್ಟೋರ್ ಮಾಡೋದ್ರಿಂದ ಮೊದಲೇ ಹೇಳ್ದಾಗೆ ತುಂಬ ದಿನದವರೆಗೂ ಬರುತ್ತೆ. ನೀವು ಜಾಸ್ತಿ ಜನ ಇದ್ರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ನೋಡಿ ಮಾಡ್ಕೊಳ್ಳಿ, ಕಡಿಮೆ ಜನ ಇದ್ರೆ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳಿ. ನಿಮಗೆ ಫ್ರೆಶ್ ಆಗಿ ಬೇಕಂದ್ರೆ ತಿಂಗಳಿಗೆ ಒಂದ್ಸರಿ ನೀವು ಮಾಡ್ಕೋಬಹುದು. ನೋಡಿದ್ರಲ್ಲ, ಈ ರೀತಿಯಾಗಿ ಕ್ಯೂಬನ್ನು ಬನ್ನಿ ಒಂದು ಬಿಸಿನೀರಲ್ಲಿ ಮತ್ತು ತಣ್ಣೀರಿನಲ್ಲಿ ಮಾಡಿ ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ.
ಎರಡರಲ್ಲೂ ಸಹ ಬೇಗನೆ ಕರಗುತ್ತೆ. ನೀವೇನಾದ್ರು ವೆಯ್ಟ್ ಲಾಸ್ ಮಾಡಬೇಕು ಮತ್ತು ನಿಮಗಿಲ್ಲ ನಮಗೆ ಬಿಸಿನೀರು ಇಷ್ಟ, ತಣ್ಣೀರು ಇಷ್ಟ ಇಲ್ಲ ಅಂದರೆ ನೀವು ಬಿಸಿನೀರಲ್ಲಿ ಮಾಡಿಕೊಂಡು ಕುಡಿಬಹುದು. ಜಸ್ಟ್ ಅದನ್ನು ಹಾ ಒಂದು ಕ್ಯೂಬನ್ನು ಹಾಕಿ ಬಿಸಿನೀರು ಅಥವಾ ತಣ್ಣೀರನ್ನು ಆ್ಯಡ್ ಮಾಡಿ ಒಂದು ಟೂ ಸೆಕೆಂಡ್ಸ್ ಬಿಟ್ಟರೆ ಸಾಕು, ಪೂರ್ತಿಯಾಗಿ ಕರ್ಗೋಗ್ಬಿಡುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಬೇಗ ಕರಗಿದೆ ಅಂತ. ಈ ಹೆಲ್ತಿ ಆದಂತಹ ಜ್ಯೂಸನ್ನು ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ನನ್ನ ಚಾನಲ್ನ ಎಲ್ಲ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you.